ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ಕೆಲವೊಂದು ಮುಖ್ಯವಾದ ಗಿಡಗಳು, ಅಂದರೆ ಮನೆ ಮುಂದೆ ಬೆಳೆಸಬೇಕಾಗಿರೋ ಮುಖ್ಯವಾದ ಗಿಡಗಳ ಬಗ್ಗೆ ಹೇಳ್ತಾ ಇದ್ದೀನಿ. ಅದರಲ್ಲಿ ಮೊದಲನೇದಾಗಿ ನಾನು ದೊಡ್ಡಪತ್ರೆ ಎಲೆ ಬಗ್ಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಇದರಲ್ಲಿ ಹಲವಾರು ಆರೋಗ್ಯ ಪ್ರಯೋಜನಗಳಿದೆ. ದೊಡ್ಡಪತ್ರೆ ಒಂದು ಮನೆ ಔಷಧಿ ಮಾಡೋದಕ್ಕೆ ಒಂದು ಉತ್ತಮ ಗಿಡ ಅಂತ ಹೇಳ್ಬೋದು. ಇದು ಜ್ವರ, ಶೀತ, ಕೆಮ್ಮು ಹಾಗೆ ಕೆಲವೊಂದು ಚರ್ಮ ರೋಗಕ್ಕೆಲ್ಲ ಮನೆ ಮದ್ದಾಗಿ ಉಪಯೋಗಿಸ್ತಾರೆ. ಯಾರಾದರೂ ಡಸ್ಟ್ ಅಲರ್ಜಿಯಿಂದ ಬಳಲ್ತಾ ಇದ್ದರೆ ಇದನ್ನು ಡೈಲಿ ಎರಡೆರಡು ಎಲೆನ ಖಾಲಿ ಹೊಟ್ಟೆಲಿ ಒಲೆಯಲ್ಲಿ ಜಸ್ಟ್ ಬಿಸಿ ಮಾಡಿಕೊಂಡು ದಿನ ಎರಡೆರಡು ಎಲೆ ಅಥವಾ ಹಸಿದಾಗಿ ತಿನ್ನೋಕೆ ಇಷ್ಟಪಟ್ಟರೆ ಹಾಗೇನೂ ತಿನ್ಬೋದು. ತಿಂತಾ ಬಂದರೆ ಕಾಲಕ್ರಮೇಣವಾಗಿ ನಿಮಗೆ ಈಗ ಅಲರ್ಜಿ ಅನ್ನೋದು ಕಮ್ಮಿ ಆಗ್ತಾ ಬರುತ್ತೆ. ಮಕ್ಕಳಿಗೆ ಕೆಮ್ಮು ನೆಗಡಿ ಆದಾಗೆಲ್ಲ ಮನೆ ಮದ್ದಾಗಿ ಇದನ್ನು ಸ್ವಲ್ಪ ಬಿಸಿ ಮಾಡಿಬಿಟ್ಟು ಅದಕ್ಕೆ ರಸ ತೆಗೆದ್ಬಿಟ್ಟು ಜೇನುತುಪ್ಪದಿಂದ ಕೊಟ್ಟರೆ ಅದು ಬೇಗ ಕಮ್ಮಿ ಆಗುತ್ತೆ. ಹಾಗೆ ನಾನು ವೀಳ್ಯದೆಲೆನ ನೋಡ್ತಾ ಇರ್ಬೋದು ನೀವು. ವೀಳ್ಯದೆಲೆ ಗಿಡನೂ ಅಷ್ಟೇ ಮನೆ ಮುಂದೆ ಇರಲೇಬೇಕು. ಈ ಗಿಡನೂ ಅಷ್ಟೇ ಪಾಟಲ್ಲಿ ಆರಾಮಾಗಿ ಬೆಳ್ಕೊಳ್ಳುತ್ತೆ. ಒಂದೇ ಒಂದು ಬಳ್ಳಿ ತಂದು ಹಾಕಿದ್ರೆ ಸಾಕು, ಎಲ್ಲ ಕಡೆ ಹಬ್ಕೊಳ್ಳುತ್ತೆ. ಒಂದೇ ಒಂದು ಚಿಕ್ಕ ಬಳ್ಳಿನ ತಂದು ಹಾಕಿದ್ದೆ, ಇವಾಗ ದೊಡ್ಡ ಗಿಡ ಆಗಿ ಎಲ್ಲ ಕಡೆ ಇದರಲ್ಲಿ ಕೂಡ ಹಲವಾರು ಆರೋಗ್ಯ ಪ್ರಯೋಜನಗಳಿದೆ ಅಂತ ಹೇಳ್ಬೋದು. ನೀವು ಸುಣ್ಣದೊಟ್ಟಿಗೆ ದಿನಾನೂ ತಗೊಳ್ತಾ ಬಂದರೆ ಕ್ಯಾಲ್ಶಿಯಂ ಕೊರತೆ ಏನಾದರೂ ಇದ್ದರೆ ಅದನ್ನು ನಿವಾರಣೆ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ವೀಳ್ಯದೆಲೆಯಲ್ಲಿರುವ ರಸ ಸುಣ್ಣದಲ್ಲಿರುವ ಕ್ಯಾಲ್ಶಿಯಂ ಅಂಶದ ಜೊತೆಗೆ ಬೆರೆತು ದೇಹದಲ್ಲಿ ಬೇಗ ಹರಡಿಕೊಳ್ಳುತ್ತೆ. ಇದರಿಂದಾಗಿ ಮೂಳೆಯಲ್ಲಿ ಕ್ಯಾಲ್ಶಿಯಂ ಕೊರತೆ ಏನಾದರೂ ಇದ್ದರೆ ಅದು ನಿವಾರಣೆ ಆಗುತ್ತೆ. ಇವಾಗ ತೋರಿಸ್ತಾ ಇರೋ ಗಿಡ ಬಂದ್ಬಿಟ್ಟು ನೆಲನೆಲ್ಲಿ ಗಿಡ. ಇದು ಎಲ್ಲ ಕಡೆ ಇರುತ್ತೆ, ಕೆಲವರಿಗೆ ಗೊತ್ತಿರಲ್ಲ ಇದ್ರ ಬಗ್ಗೆ. ಇದರಲ್ಲಿ ಹಲವಾರು ಆರೋಗ್ಯ ಪ್ರಯೋಜನಗಳಿದೆ. ಇದು ಗಿಡ ಮೂರ್ತಿ ಚಿಕ್ಕದಾದ್ರೂ ಕೀರ್ತಿ ದೊಡ್ಡದು ಅಂತ ಹೇಳ್ಬೋದು. ಯಾರಾದರೂ ಹೊಟ್ಟೆ ನೋವು, ಅಜೀರ್ಣದಿಂದೆಲ್ಲ ಬಳಲ್ತಾ ಇದ್ದರೆ ನೆಲ್ಲಿ ಸೊಪ್ಪಿನ ಕಷಾಯವನ್ನು ಕುಡಿದ್ರೆ ಬೇಗ ನಿವಾರಣೆ ಆಗುತ್ತೆ. ಹಾಗೆಯೇ ಇದು ಮತ್ತು ಕೆಲವು ಜಾಂಡೀಸ್ ಕಾಯಿಲೆಗೆ ಪ್ರಥಮ ಮದ್ದು ಅಂತ ಹೇಳ್ಬೋದು. ಇವಾಗ ಏನಾದರೂ ಇಂಗ್ಲೀಷ್ ಮೆಡಿಸನಿಂದ ಹುಷಾರೇ ಆಗ್ತಿಲ್ಲ ಅಂದರೆ ಇದನ್ನು ಕಷಾಯ ಮಾಡ್ಕೊಂಡು ಕುಡಿದ್ರೆ 100% ಅಲ್ದಿದ್ರೂ 50%ವರೆಗೂ ಕಡಿಮೆ ಆಗೋ ಚಾನ್ಸಸ್ ಇರುತ್ತೆ. ತುಂಬ ಆರೋಗ್ಯಕ್ಕೆ ಇದರಿಂದ ಪ್ರಯೋಜನ ಇದೆ ಅಂತ ಹೇಳ್ಬೋದು. ನೋಡಿ, ಇದರಲ್ಲಿ ಚಿಕ್ಕ ಚಿಕ್ಕ ನೆಲ್ಲಿಕಾಯಿ ಗಾತ್ರದ ಇದನ್ನು ನೋಡ್ಬೋದು ಕಾಯಿಗಳನ್ನ. ಆದ್ದರಿಂದಾಗಿ ಇದನ್ನು ನೆಲನೆಲ್ಲಿ ಅಂತ ಕರೀತಾರೆ. ಇದು ನೋಡೋಕ್ಕೆ ಹುಣಸೆ ಹಣ್ಣಿನ ಗಿಡದ ಥರ ಇರುತ್ತೆ, ಆದರೆ ನೀವು ಹಿಂದೆ ತಿರುಗಿಸಿ ನೋಡಿದ್ರೆ ಈ ಥರ ಚಿಕ್ಕ ಚಿಕ್ಕ ಕಾಯಿಗಳು ಬಿಟ್ಟಿರುತ್ತೆ. ಅದರಿಂದ ಗುರುತಿಸ್ಬೋದು ಇದು ನೆಲನೆಲ್ಲಿ ಅಂತ. ಅಲ್ಲಲ್ಲೇ ಬಿಟ್ಟಿರುತ್ತೆ, ಬಟ್ ಯಾರಿಗೂ ಇದ್ರ ಬಗ್ಗೆ ಗೊತ್ತಿರಲ್ಲ. ನೆಲನೆಲ್ಲಿ ಗಿಡನ ತೊಗೊಂಡು ಒಂದು 4 ಸರಿ ತೊಳೆದು ಒಳ್ಳೆ ನೀರಲ್ಲಿ ಒಂದು 4 ಲೋಟ ನೀರು ಹಾಕಿ ಚೆನ್ನಾಗಿ ಕುದಿಸಿ ಅದು ಅರ್ಧ ಭಾಗ ಇಳಿಯೋಷ್ಟು ಕುದಿಸ್ಬೇಕು. ಇದನ್ನು ಸೋಸ್ಕೊಂಡು ಸ್ವಲ್ಪ ಬೆಲ್ಲ ಹಾಕಿ ಕುಡಿಯೋದ್ರಿಂದ ಜ್ವರ ಏನಾದರೂ ಜಾಸ್ತಿ ಬರ್ತಾ ಇದ್ದರೆ ಅಥವಾ ಜ್ವರದ ತೀವ್ರತೆ ಅಂದರೆ ತಾಪಮಾನ ಕಡಿಮೆನೇ ಆಗ್ತಾ ಇಲ್ಲ ಅಂದರೆ 1ರಿಂದ 2 ಸರಿ ಕುಡಿಯೋದ್ರಿಂದ ಬೇಗ ಜ್ವರ ಕಮ್ಮಿ ಆಗುತ್ತೆ. ಒಂದು ವರವಾಗಿ ಸಿಕ್ಕಿರೋ ಗಿಡ ಅಂದರೆ ಅದು ತುಳಸಿ ಗಿಡ ಅಂತ ಹೇಳ್ಬೋದು. ನಾವು ಇದನ್ನು ದೇವರು ಅಂತಲೇ ಪೂಜಿಸ್ತೀವಿ. ಎಲ್ಲರ ಮನೆ ಮುಂದೆ ಇದ್ದೇ ಇರುತ್ತೆ. ಇದು ಕೆಮ್ಮು, ನೆಗಡಿಗೆ, ದೇಹದಲ್ಲಿ ಇಮ್ಯುನಿಟಿ ಪವರ್ನ ಜಾಸ್ತಿ ಮಾಡೋದಕ್ಕೆ ತುಂಬ ಸಹಾಯ ಮಾಡುತ್ತೆ. ಹಾಗೆ ಇದರಲ್ಲಿ ಹಲವಾರು ಔಷಧೀಯ ಗುಣಗಳಿದೆ, ಹೇಳ್ತಾ ಹೋದರೆ ಸಾಕಾಗೋದೇ ಇಲ್ಲ.
ದಿನ ನಾವು ಇದನ್ನು ಸೇವಿಸ್ತಾ ಬಂದರೆ ನಮಗೆ ಏನಾದರೂ ಅಲರ್ಜಿ ಎಲ್ಲ ಇದ್ದರೆ ಕಡಿಮೆ ಆಗುತ್ತೆ. ಇದರ ಎಲೆಗಳನ್ನ ರುಬ್ಬಿಟ್ಟು ಆ ರಸನ ಚರ್ಮದಲ್ಲಿ ಹಚ್ಕೊಂಡು ಚರ್ಮ ರೋಗಗಳು ಕೂಡ ನಿವಾರಣೆ ಆಗುತ್ತೆ. ನೋಡಿ, ಮಕ್ಕಳಿಗೆ ನಾವೆಲ್ಲ ಚಿಕ್ಕದಿರುವಾಗ ದಿನ ಎಲೆಗಳನ್ನ ಕಿತ್ಕೊಡ್ತಾಯಿದ್ರು, ಹಾಗೆ ತಿನ್ನಿ ಅಂತ. ನಾವು ಕೂಡ ನಮ್ಮ ಮಕ್ಕಳಿಗೂ ಇದನ್ನು ಅಭ್ಯಾಸ ಮಾಡಿದ್ರೆ ಇಂಗ್ಲೀಷ್ ಮೆಡಿಸನ್ಗೆ ಅವಲಂಬಿತ ಆಗೋದು ಸ್ವಲ್ಪನಾದರೂ ಕಮ್ಮಿ ಆಗುತ್ತೆ. ನೋಡ್ತಾ ಇರ್ಬೋದು, ನನ್ನ ಮಗಳು ತಿಂತಾ ಇದ್ದಾಳೆ. ಇದು ಕೃಷ್ಣ ತುಳಸಿ, ಕಪ್ಪು ತುಳಸಿ ಅಂತಲೂ ಕರೀತಾರೆ. ಅವಳಿಗೆ ನಾನು ಚಿಕ್ಕದ್ರಿಂದನೂ ಅಭ್ಯಾಸ ಮಾಡಿದ್ದೀನಿ. ಹಾಗೆ ಅವಳು ದಿನ ಎಲೆಗಳನ್ನ ಕಿತ್ಕೊಂಡು ತಿಂತಾಳೆ. ಇದನ್ನು ಅಂತಲ್ಲ, ದೊಡ್ಡ ಪತ್ರೆ ಎಲೆಗಳನ್ನೂ ಕೂಡ ಹಾಗೆ ಕಿತ್ಕೊಂಡು ತಿಂತಾಳೆ. ಇದನ್ನೆಲ್ಲ ನಾವು ಮಕ್ಕಳಿಗೆ ಆದಷ್ಟು ಅಭ್ಯಾಸ ಮಾಡಬೇಕು. ಕೆಮ್ಮು ನೆಗಡಿ ಆದಾಗ ಮೊದಲಿಗೆ ನಾವು ಸಿರಪ್ ಕೊಡೋದಕ್ಕಿಂತ ಮನೆ ಮದ್ದು ಕಷಾಯನ ಮಾಡಿಕೊಟ್ರೆ ಅದರಿಂದ ಬೇಗ ಕಮ್ಮಿ ಆಗುತ್ತೆ. ಅವ್ರಿಗೆ ಇಮ್ಯುನಿಟಿ ಪವರ್ ಕೂಡ ಜಾಸ್ತಿ ಆಗುತ್ತೆ. ನಾವು ಫಸ್ಟಿಗೆ ಮನೆ ಮದ್ದು ಮಾಡಬೇಕು. ಅದರಲ್ಲೂ ಕಮ್ಮಿ ಆಗಲಿಲ್ಲ ಅಂದರೆ ಮಾತ್ರ ನಾವು ಸಿರಪ್ನ ಹಾಕಬೇಕು. ಇದನ್ನು ನೀವು ಅಳವಡಿಸ್ಕೊಂಡು ನೋಡಿ, ಮಕ್ಕಳಿಗೆ ಆಟೋಮೆಟಿಕ್ಲಿ ಇಮ್ಯುನಿಟಿ ಪವರ್ ಜಾಸ್ತಿ ಆಗುತ್ತೆ. ನಾನಿವಾಗ ಕೆಲವೊಂದು ಈ ಗಿಡಗಳನ್ನೆಲ್ಲ ಉಪಯೋಗಿಸಿ ಮಕ್ಕಳಿಗೆ ಶೀತ ಕೆಮ್ಮಿಗೆ ಒಂದು ಕಷಾಯನ ಮಾಡಿ ತೋರಿಸ್ತಾ ಇದ್ದೀನಿ. ಇದಕ್ಕೆ ನಮಗೆ ಬೇಕಾಗಿರೋದು ದೊಡ್ಡ ಪತ್ರೆ. ಹಾಗೆ ನಿಮಗೆ ಒಂದೆಲಗ ಗಿಡದ ಬಗ್ಗೆ ಗೊತ್ತಿರುತ್ತೆ. ಇದು ನಾನೀಗ ವೀಳ್ಯದೆಲೆ ಕಿತ್ಕೊಳ್ತಾ ಇದ್ದೀನಿ. ಒಂದೆಲಗ ಅಥವಾ ಬ್ರಾಹ್ಮಿ ಗಿಡ ಅಂತ ಹೇಳ್ತಾರೆ. ಅದನ್ನು ಒಂದೇ ಒಂದು ಎಲೆಗಳ ಒಂದೇ ಒಂದು ಅದರಲ್ಲಿ ಬೇರು ಹೋಗಿರುತ್ತೆ. ಆ ಬೇರನ್ನ ಮನೆ ಹತ್ರ ತಂದು ಹಾಕ್ಕೊಂಡ್ರೆ ಪಾಟಲ್ಲಿ ಪಾಟ್ ತುಂಬ ಬೆಳೆಯುತ್ತೆ. ಇದರಿಂದ ಹಲವಾರು ಔಷಧೀಯ ಗುಣಗಳಿರುತ್ತೆ. ಇವಾಗ ನೋಡ್ತಾ ಇದ್ದೀರಲ್ಲ, ಇದೇ ಒಂದೆಲಗ ಗಿಡ. ಇಲ್ಲಿ ಬೇರೆ ಬೇರೆ ಗಿಡಗಳೊಟ್ಟಿಗೆ ಬೆಳ್ಕೊಂಬಿಟ್ಟಿದೆ. ಇದು ಬಂದು ನಾಟಿದ್ದು, ಊರಿಂದ ತಂದು ಹಾಕಿದ್ದೆ ನಾನು. ಈ ಥರ ನೋಡಿ ಬಳ್ಳಿ ಹೋಗುತ್ತೆ, ಇದು ತುಂಬ ದೊಡ್ಡದಾಗಿ ಬೆಳೆಯುತ್ತೆ. ಈ ಒಂದೆಲಗನ್ನು ದಿನಾ ಸೇವಿಸೋದ್ರಿಂದ ಮನಸ್ಸಿಗೆ ತಂಪು ನೀಡೋದಲ್ದೇ ಬುದ್ಧಿಶಕ್ತಿ ಕೂಡ ಜಾಸ್ತಿ ಆಗುತ್ತೆ. ಮಕ್ಕಳಲ್ಲಿ ಯಾರಾದರೂ ಜ್ಞಾಪಕ ಶಕ್ತಿ ಕಮ್ಮಿ ಇದ್ದರೆ ದಿನಾ ಎರಡೆರಡು ಎಲೆನ ಬೆಳಗ್ಗೆ ರಾತ್ರಿ ತಿನ್ನಿಸಿ ಖಾಲಿ ಹೊಟ್ಟೆಯಲ್ಲಿ ಜ್ಞಾಪಕ ಶಕ್ತಿ ಜಾಸ್ತಿ ಆಗುತ್ತೆ. ಹಾಗೆ ಮಾನಸಿಕ ಒತ್ತಡದಿಂದ ಬಳಲ್ತಾ ಇದ್ದರೆ ಅದು ಕೂಡ ಕಮ್ಮಿ ಆಗುತ್ತೆ. ಇದು ನೋಡಿ ಹೈಬ್ರಿಡು, ಇದು ಅಂತೂ ತುಂಬ ಬೆಳೆದ್ಬಿಡುತ್ತೆ. ಇದರಲ್ಲಿ ಚಟ್ನಿ ಕೂಡ ಮಾಡ್ತೀವಿ ಒಂದೆಲಗ ಗಿಡದಲ್ಲಿ. ಆ ಚಟ್ನಿ ತಂಬುಳಿ ಎಲ್ಲ ಮಾಡ್ತಾರೆ, ಅದು ಕೂಡ ತುಂಬ ದೇಹಕ್ಕೆ ಒಳ್ಳೆಯದು. ಹಾಗೆ ಇದು ತುಳಸಿನ ಸ್ವಲ್ಪ ಕಿತ್ಕೊಳ್ತಾ ಇದ್ದೀನಿ. ಮನೆ ಮುಂದೆ ಈ ಕೆಲವೊಂದು ಈ ಗಿಡಗಳೆಲ್ಲ ಮುಖ್ಯವಾಗಿ ಇರಲೇಬೇಕು. ಅಟ್ಲೀಸ್ಟ್ ನಮಗೆ ಬೆಳೆಸೋದಕ್ಕೆ ಜಾಗ ಇಲ್ಲ ಅಂದ್ರೂ ಒಂದು 4 ಪಾಟಲ್ಲಿ ಹಾಕಿದ್ರೂ ಅದಷ್ಟಕ್ಕೆ ಅದು ಬೆಳ್ಕೊಳ್ಳುತ್ತೆ. ನಾನಿವಾಗ ಏನೇನೆಲ್ಲ ಕಿತ್ಕೊಂಡು ಬಂದು ಅದನ್ನೊಂದು 2 ಸರಿ ನೀಟಾಗಿ ನೀರಲ್ಲಿ ತೊಳ್ಕೊಳ್ತಿದ್ದೀನಿ. ಯಾಕೆಂದರೆ ಮಣ್ಣೆಲ್ಲ ಕುತ್ಕೊಂಡಿರುತ್ತೆ ಅದ್ರ ಮೇಲೆ, ಧೂಳು ಮಣ್ಣೆಲ್ಲ. ಹಾಗೆ ಒಂದು 2-3 ಸರಿ ನೀಟಾಗಿ ತೊಳ್ಕೊಬೇಕು. ಮೊದಲಿಗೆ ನಾನಿಲ್ಲಿ ದೊಡ್ಡ ಪತ್ರೆನ ಬಿಸಿ ಮಾಡ್ಕೊಳ್ತಿದ್ದೀನಿ. ದೊಡ್ಡ ಪತ್ರೆನ ಬಿಸಿ ಸ್ವಲ್ಪ ಸ್ಟವ್ ಮೇಲೆ ಬಿಸಿ ಮಾಡಬೇಕು, ಜಾಸ್ತಿ ಅಲ್ಲ, ಒಂಚೂರು ಬಿಸಿ ಮಾಡಿದ್ರೆ ಅದರಲ್ಲಿ ಚೆನ್ನಾಗಿ ರಸ ಬಿಟ್ಕೊಳ್ಳುತ್ತೆ. ಹಾಗೆ ಹಿಂಡಿದ್ರೆ ರಸ ಬರಲ್ಲ. ಈ ಥರ ಬಿಸಿ ಮಾಡಿ ನೋಡಿ, ಈ ಥರ ಹಿಂಡ್ಕೊಂಡ್ರೆ ಚೆನ್ನಾಗಿ ರಸ ಬಿಟ್ಕೊಳ್ಳುತ್ತೆ. ಈ ರಸಕ್ಕೆ ನಾವಿವಾಗ ಒಂದೇ ಒಂದು ಲವಂಗನ ತೊಗೊಳ್ತಿದ್ದೀನಿ. ಲವಂಗ ಕೆಮ್ಮಿಗೆ ನೆಗಡಿಗೆ ತುಂಬ ಒಳ್ಳೆಯದು.
ಒಂದೇ ಒಂದು ಲವಂಗ ತೊಗೊಂಡಿದ್ದೀನಿ. ಹಾಗೆ ಇನ್ನೊಂದು ಅಂದರೆ ಇಪ್ಲಿ, ಇಪ್ಲಿ ಅಂತ ಕರೀತಾರೆ ಕನ್ನಡದಲ್ಲಿ, ಅಥವಾ ಇಂಗ್ಲೀಷಲ್ಲಿ ಲಾಂಗ್ ಪೆಪ್ಪರ್ ಅಂತ ಕರೀತಾರೆ. ಇದು ಪೆಪ್ಪರ್ ಅಂದರೆ ಮೆಣಸಿನ ಥರನೇ ಖಾರವಾಗಿರುತ್ತೆ. ಕೆಮ್ಮಿ ಕಫ, ಯಾರಿಗಾದ್ರೂ ಕಫ ಕಟ್ಕೊಂಡಿದ್ರೆ ಮಕ್ಕಳಿಗೆ ಕಫ ಕಮ್ಮಿನೇ ಆಗ್ತಾಯಿಲ್ಲ ಅಂದರೆ ಇದ್ರ ಕಷಾಯನ ಮಾಡಿಕೊಡಿ, ಕಫನ ಬೇಗ ನಿವಾರಣೆ ಮಾಡುತ್ತೆ, ಕೆಮ್ಮು ಕೂಡ ಕಮ್ಮಿ ಆಗುತ್ತೆ. ನಾನಿಲ್ಲಿ ಒಂದೇ ಒಂದು ಇಪ್ಲಿನ ತೊಗೊಂಡಿದ್ದೀನಿ. ಎರಡೂ ಫಸ್ಟಿಗೆ ಪುಡಿ ಮಾಡ್ಕೊಳ್ತೀನಿ. ಎರಡು ಪುಡಿ ಆದಮೇಲೆ ನೆಕ್ಸ್ಟು ಏನೇನೆಲ್ಲ ತಂದಿದ್ದೆ, ತುಳಸಿ, ವೀಳ್ಯದೆಲೆ, ಒಂದೆಲಗ ಅಥವಾ ಬ್ರಾಹ್ಮಿ ಮೂರನ್ನು ಹಾಕ್ಕೊಂಡು ಚೆನ್ನಾಗಿ ಕುಟ್ಕೊಳ್ತೀನಿ. ಚೆನ್ನಾಗಿ ಕುಟ್ಕೊಂಡ್ರೆ ರಸ ಬಿಟ್ಕೊಳ್ಳುತ್ತೆ, ಹಿಂಡ್ಕೊಂಡ್ರೆ ಚೆನ್ನಾಗಿ ರಸ ಬರುತ್ತೆ. ಇಲ್ಲಾಂದರೆ ಇದನ್ನೆಲ್ಲ ಹಾಕಿ ಒಂದು ಲೋಟ ನೀರಿಗೆ ಹಾಕಿ ಚೆನ್ನಾಗಿ ಕುದಿಸ್ಬೇಕು. ಅರ್ಧ ಲೋಟ ಆಗುವಷ್ಟು ಕುದಿಸ್ಬೇಕು. ಅದರೊಟ್ಟಿಗೆ ಬೆಲ್ಲನ ಅಥವಾ ಜೇನುತುಪ್ಪನ ಹಾಕ್ಬಿಟ್ಟು ಕೊಡ್ಬೋದು. ದೊಡ್ಡವ್ರಿಗಾದರೆ ಆ ಥರ ಮಾಡ್ಕೋಬೋದು, ಮಕ್ಳಿಗೆ ಈ ಥರ ಮಾಡಿದ್ರೇ ಚೆನ್ನಾಗಿರುತ್ತೆ. ಮಕ್ಕಳು ಜಾಸ್ತಿ ಎಲ್ಲ ಕೊಟ್ಟರೆ ಕುಡಿಯಲ್ಲ, ಈ ಥರ ಕಮ್ಮಿ ಕ್ವಾಂಟಿಟಿಲಿ ಕೊಟ್ಟರೆ ಕುಡಿತಾರೆ. ಇದು ಮತ್ತು ಡೈರೆಕ್ಟಾಗಿ ತೆಗೆದ್ರೆ ಇದರಲ್ಲಿರೋ ಪ್ರಯೋಜನಗಳು ಕೂಡ ತುಂಬ ಇರುತ್ತೆ. ನೋಡಿ, ನಾನಿವಾಗ ಈ ಥರ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನು ಹಿಂಡ್ಕೊಂಡ್ರೆ ಚೆನ್ನಾಗಿ ರಸ ಬರುತ್ತೆ. ಇದರೊಟ್ಟಿಗೆ ನಾನು ಸ್ವಲ್ಪ ಜೇನುತುಪ್ಪನ ಹಾಕ್ಕೊಂಡ್ಬಿಟ್ಟು ಮಗುಗೆ ಕುಡಿಯೋಕ್ಕೆ ಕೊಡ್ತಾಯಿದ್ದೀನಿ. ಈ ಥರ ದಿನ ಒಂದು 2 ದಿನಕ್ಕೆ ಒಂದು ಸರಿನಾದರೂ, ಅಥವಾ ನೀವು ಒಂದೊಂದು ದಿನ ಒಂದೊಂದು ಕಷಾಯ ಅಂತ ಮಾರ್ಕ್ ಮಾಡಿ ಇಟ್ಕೊಂಡ್ರೆ ಕ್ಯಾಲೆಂಡ್ರಲ್ಲಿ, ಮಂಡೇ ಒಂದು, ವೆಡ್ನಸ್ಡೇ ಒಂದು, ಫ್ರೈಡೇ ಒಂದು, ಸಂಡೇ ಒಂದು, ಆ ಥರ ಒಂದೊಂದು ಎಲೆದು ಒಂದೊಂದು ದಿನ ಕೊಟ್ಟರೆ ಆವಾಗವಾಗ ಶೀತ ಕೆಮ್ಮು ಆಗೋದೆಲ್ಲ ಕಮ್ಮಿ ಆಗುತ್ತೆ. ಹಾಗೆ ಸ್ವರ್ಣಬಿಂದು ಅಂತ ಕೊಡ್ತಾರೆ, ಅದೆಷ್ಟು ಜನಕ್ಕೆ ಗೊತ್ತೋ ಗೊತ್ತಿಲ್ಲ. ಪುಷ್ಯ ನಕ್ಷತ್ರದ ದಿನ ಇದನ್ನು ಕೊಡ್ತಾರೆ. ನೀವು ಯಾವುದಾದ್ರೂ ಆಯುರ್ವೇದಿಕ್ ಶಾಪಲ್ಲಿ ಹೋಗಿ ಕೇಳಿದ್ರೆ ಅವರು ಕೊಡ್ತಾರೆ. ನೀವು ಪುಷ್ಯ ನಕ್ಷತ್ರ ಯಾವತ್ತು ಯಾವತ್ತು ಬಂದಿದೆ ಅಂತ ಮಾರ್ಕ್ ಮಾಡಿ ಇಟ್ಕೊಂಡ್ರೆ ಅದನ್ನು ಮಗುಗೆ ಕಂಟಿನ್ಯೂಸ್ಲಿ ಒಂದು 5 ವರ್ಷದವರೆಗೂ ಹಾಕಿಸ್ತಾ ಬಂದರೆ ಆಟೋಮೆಟಿಕ್ಲಿ ಅವರಿಗೆ ಒಂದು ಆರೋಗ್ಯ ಪ್ರಯೋಜನಗಳು ತುಂಬ ಅದರಲ್ಲಿ ನೀವು ನನ್ನ ಮಗಳು ಇದನ್ನು ತುಂಬ ಇಷ್ಟಪಟ್ಟು ಕುಡಿತಾಳೆ. ಇದೇನು ಒಗ್ರಿರಲ್ಲ, ಜೇನುತುಪ್ಪ ಹಾಕಿರೋದ್ರಿಂದ ಸ್ವೀಟ್ ಇರುತ್ತಲ್ವ, ಹಾಗೆ ಅವಳು ಕುಡಿದು ಇನ್ನೂ ಬೇಕು ಅಂತ ಕೇಳ್ತಾ ಇದ್ದಾಳೆ. ಡೈಲಿ 2 ಟೈಮ್ ಮಾಡಿಕೊಡಿ ಮಕ್ಕಳಿಗೆ, ತುಂಬ ಒಳ್ಳೆಯದು. ಹೀಗೆ ನಾನು ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಹಾಗೆ ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೊಂದು ವಿಡಿಯೋಂದಿಗೆ ಮತ್ತೆ ಸಿಗ್ತೀನಿ. Have a pleasant day. Thank you.